Everyone, welcome back to my YouTube channel. ನಾನಿವತ್ತಿನ ವಿಡಿಯೋದಲ್ಲಿ ನಿಮಗೆ ಹಾಫ್ ಡಬಲ್ ಕ್ರೋಶೆ ಕಂಬನ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತ ಹೇಳಿಬಿಟ್ಟು ತೋರಿಸ್ತೀನಿ. ನಾನಿಲ್ಲಿ ಎಕ್ಸ್ಟ್ರಾ ಕ್ಲಾತ್ನ ಮೇಲೆ ನಿಮಗೆ ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ವೈಟ್ ಕಲರ್ ಕ್ಲಾತಿಗೆ ಈ ರೀತಿಯಾಗಿ ಜಿಗ್ಜಾಗ್ ಮಾಡಿಸ್ಕೊಂಡಿದ್ದೀನಿ. ಡಿಸೈನ್ನ ಮಾಡೋದಕ್ಕೆ ನೀಡಲ್ ಬಂದು ten zero point seven five M ಎಮ್ದೆ ನಾನು ಯೂಸ್ ಮಾಡೋದು. ನೀವು ಕೂಡ ಇದೇ ನಂಬರ್ ನೀಡಲ್ನ ತಗೊಂಡ್ರೆ ಎಂಥ ಡಿಸೈನ್ ಬೇಕಾದರೂ ಮಾಡ್ಕೋಬೋದು. ಹಾಗೆ ನಾನಿಲ್ಲಿ ಆರು ಎಳೆ ದಾರನ ತಗೊಂಡಿದ್ದೀನಿ. ನೋಡಿ, ಇಲ್ಲಿ ಕುಚ್ಚುಗಳನ್ನ ಮಾಡ್ಕೊಳ್ಳೋದಕ್ಕೆ ಸಿಲ್ಕ್ ಥ್ರೆಡ್ ಸಿಗುತ್ತಲ್ಲ, ಆ ದಾರನ ತಗೊಂಡಿದ್ದೀನಿ. ಇವಾಗ ನಾನು ಎಡಗೈನ ಬೆರಳಿಗೆ ನೋಡಿ ಈ ರೀತಿಯಾಗಿ ಮೊದಲಿಗೆ ಒಂದು ಎರಡರಿಂದ ಮೂರು ರೌಂಡ್ ಸುತ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಸುತ್ತಕೊಂಡು ನಾಟ್ ಏನು ಹಾಕ್ಕೊಂಡಿರ್ತೀವೋ ನೋಡಿ, ನಾನು ಈ ರೀತಿಯಾಗಿ ನಾಟ್ನ ಹಾಕ್ಕೊಂಡಿದ್ದೀನಿ. ನಾಟ್ ಏನಿದೆಯೋ ಅದು ಈ ರೀತಿಯಾಗಿ ಹಿಂಭಾಗದಲ್ಲಿ ಬರಬೇಕು. ನೋಡಿ, ಈ ರೀತಿಯಾಗಿ ಹಿಂಭಾಗದಲ್ಲಿ ಇಟ್ಕೊಂಡು ನೀವು ನಿಮ್ಮ ಹೆಬ್ಬೆರಳು ಹಾಗೆ ಮಧ್ಯ ಬೆರಳಿಂದ ನೀವು ಬ್ಯಾಲೆನ್ಸ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಸ್ಟಾರ್ಟಿಂಗಲ್ಲಿ ನೋಡಿ ನಾನಿಲ್ಲಿ ಎಕ್ಸ್ಟ್ರಾ ಕ್ಲಾತ್ನ ಮೇಲೆ ಹಾಕ್ತಾಯಿದ್ದೀನಿ. ನೀವು ಎಕ್ಸ್ಟ್ರಾ ಕ್ಲಾತ್ನ ಮೇಲೆ ಹಾಕುವಾಗ ಒಂದೆರಡು ದಿನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಿಮಗೆ ನೀಟಾಗಿ ಬರ್ತಾಯಿದೆ ಅಂದರೆ ನೀವು ನೆಕ್ಸ್ಟು ಸ್ಟೆಪ್ಗಳನ್ನ ಈಸಿಯಾಗಿ ಕಲಿಬೋದು. ನೋಡಿ, ಇಲ್ಲಿ ಸ್ಟಾರ್ಟಿಂಗಲ್ಲಿ ಈ ರೀತಿಯಾಗಿ ನೀಡಲ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ನೀಡಲ್ನ ಹಾಕಿ ದಾರ ಕೆಳಭಾಗದಲ್ಲಿದೆ, ನೀಡಲ್ ಮೇಲ್ಭಾಗದಲ್ಲಿದೆ, ನೋಡ್ತಾ ಇರ್ಬೋದು. ಈ ರೀತಿಯಾಗಿ ನೀಡಲ್ನ ದಾರದ ಕೆಳಭಾಗಕ್ಕೆ ನೋಡಿ ಈ ರೀತಿಯಾಗಿ ಹಾಕಿ ಇವಾಗ ನೀಡಲ್ ಮೇಲೆ ಒಂದು ರೌಂಡು ದಾರನ ಸುತ್ತಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ನೀವು ನಿಧಾನಕ್ಕೆ ಎಳ್ಕೋಬೇಕು. ನೋಡಿ, ಎಳ್ಕೊಂಡು ಇವಾಗ ನೀಡಲ್ ಮೇಲೆ ಒಂದು ಲೂಪ್ ಇದೆ, ಒಂದು ಲೂಪಿಂದ ನಾನು ಈ ರೀತಿಯಾಗಿ ದಾರನ ಎಳ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ದಾರನ ಎಳ್ಕೊಂಡ್ರೆ ನಿಮಗೆ ಮೊದಲಿಗೆ ಲಾಕ್ ಆಗುತ್ತೆ. ನೋಡಿ, ಲಾಕ್ನ ಮಾಡಿ ಆದಮೇಲೆ ನೀವು ಡಿಸೈನ್ನ ಸ್ಟಾರ್ಟ್ ಮಾಡಬೇಕು. ನಾನಿವಾಗ ಹಾಫ್ ಡಬಲ್ ಕ್ರೋಶೆ ಕಂಬನ ಮಾಡೋಕ್ಕೂ ಮುಂಚೆನೇ ಈ ರೀತಿಯಾಗಿ ಕ್ಲಾತಿಗೆ ಒಂದು ನಾಟ್ನ ಹಾಕ್ಕೊಂಡಿದ್ದೀನಿ, ಅಂದರೆ ಲಾಕ್ನ ಹಾಕ್ಕೊಂಡಿದ್ದೀನಿ. ಲಾಕ್ನ ಮಾಡಿ ಆದಮೇಲೆ ಇವಾಗ ಲಾಕ್ನ ಪಕ್ಕದಲ್ಲೇ ಮತ್ತೆ ಒಂದು ಸಲ ಲಾಕ್ನ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಎರಡು ಸಲ ಲಾಕ್ನ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ಡಿಸೈನ್ ಮಾಡಿದರೂ ಅಷ್ಟೇ ಎರಡು ಸಲ ಲಾಕ್ನ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ದಾರ ಖಾಲಿಯಾದಾಗ ನೀವು ಈ ರೀತಿಯಾಗಿ ಮತ್ತೆ ದಾರನ ನಿಮ್ಮ ಬೆರಳಿಗೆ ಸುತ್ತಕೊಂಡು ಹೋಗಬೇಕು. ಇವಾಗ ಹಾಫ್ ಡಬಲ್ ಕ್ರೋಶೆ ಕಂಬನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ನೋಡಿ, ನೀಡಲ್ ಮೇಲೆ ಒನ್ ಟೈಮ್ ದಾರನ ತಗೊಳ್ಳಿ. ನೋಡಿ, ನೀಡಲ್ನ ಈ ರೀತಿಯಾಗಿ ದಾರದ ಕೆಳಭಾಗದಲ್ಲಿ ಹಾಕಿ ನೀಡಲ್ ಮೇಲೆ ಒಂದು ಲೂಪ್ ಇಟ್ಕೋಬೇಕು. ನೋಡಿ, ಒನ್ ಟೈಮು ಈ ರೀತಿಯಾಗಿ ದಾರನ ಇಟ್ಕೋಬೇಕು. ದಾರನ ಇಟ್ಕೊಂಡು ಇಲ್ಲಿ ಲಾಕ್ನ ಪಕ್ಕದಲ್ಲೇ, ಇವಾಗ ನಾನು ಮಾಡ್ಕೊಳ್ತಾ ಇರೋದ್ರಿಂದ ಲಾಕ್ನ ಪಕ್ಕದಲ್ಲೇ ನೀಡಲ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನೀಡಲ್ನ ಹಾಕಿ ಮತ್ತೆ ದಾರನ ಎಳ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ.
ದಾರನ ಎಳ್ಕೊಂಡು ನೀಡಲ್ ಮೇಲೆ ಮೂರು ಲೂಪ್ ಇರುತ್ತೆ ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು. ಈ ರೀತಿಯಾಗಿ ಮೂರು ಲೂಪ್ ಇರುತ್ತೆ. ಆ ಮೂರು ಲೂಪಿಂದ ದಾರನ ಎಳ್ಕೋಬೇಕು ನೋಡಿ. ಇವಾಗ ನೀಡಲ್ ಈ ರೀತಿಯಾಗಿದೆ, ಕೆಳಭಾಗದಲ್ಲಿ ದಾರ ಇದೆ ನೋಡಿ. ಈ ರೀತಿಯಾಗಿ ನೀಡಲ್ನ ದಾರದ ಕೆಳಭಾಗಕ್ಕೆ ನೋಡ್ತಾ ಇರ್ಬೋದು ನೋಡಿ. ನಾನಿಲ್ಲಿ ನನ್ನ ರೈಟ್ ಸೈಡನ್ನ ಬ್ಯಾಲೆನ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಕೆಳಭಾಗದಲ್ಲಿ ಹಾಕಿಬಿಟ್ಟು ಒನ್ ಟೈಮ್ ದಾರನ ನೀಡಲ್ಗೆ ಸುತ್ಕೋಬೇಕು. ಒನ್ ಟೈಮ್ ಸುತ್ತಕೊಂಡು ಈ ಮೂರು ಲೂಪಿಂದನೂ ನೀವು ದಾರನ ಎಳ್ಕೋಬೇಕು ನೋಡಿ. ನಾನಿಲ್ಲಿ ಈ ರೀತಿಯಾಗಿ ಮೂರು ಲೂಪಿಂದನೂ ದಾರನ ಎಳ್ಕೊಳ್ತಾ ಇದ್ದೀನಿ ನೋಡಿ. ನಿಮಗೆ ಹಾಫ್ ಡಬಲ್ ಕ್ರೋಶೆಯ ಕಂಬ ಈ ರೀತಿಯಾಗಿ ಬರುತ್ತೆ. ಇವಾಗ ಮತ್ತೆ ನೀಡಲ್ ಮೇಲೆ ಒನ್ ಟೈಮ್ ದಾರನ ತಗೊಳ್ಳಿ ನೋಡಿ. ಒನ್ ಟೈಮ್ ದಾರನ ತಗೋಬೇಕು. ಒನ್ ಟೈಮ್ ದಾರನ ತಗೊಂಡು ಇವಾಗ ಹಾಫ್ ಡಬಲ್ ಕ್ರೋಶೆಯ ಕಂಬನ ಏನು ಮಾಡಿಕೊಂಡು ಅದ್ರ ಪಕ್ಕದಲ್ಲೇ ನೀಡಲ್ನ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಪಕ್ಕದಲ್ಲೇ ನೀಡಲ್ನ ಹಾಕಿ ದಾರನ ಎಳ್ಕೊಂಡು ನೀಡಲ್ ಮೇಲೆ ಮೂರು ದಾರ ಇರುತ್ತೆ ನೋಡಿ, ಮೂರು ಲೂಪು. ಈ ಲೂಪಿಂದ ನೀವು ದಾರನ ಈಸಿಯಾಗಿ ಎಳ್ಕೊಬೋದು ನೋಡಿ. ಈ ರೀತಿಯಾಗಿ ಈಸಿಯಾಗಿ ಎಳ್ಕೋಬೇಕು ನೋಡಿ. ನೀಡಲ್ಗೆ ದಾರನ ಸುತ್ತಕೊಂಡು ಮೂರು ಲೂಪ್ ಏನಿರುತ್ತೋ ಅಲ್ಲಿಂದ ಈಸಿಯಾಗಿ ಎಳ್ಕೋಬೇಕಾಗುತ್ತೆ. ಇವಾಗ ನೋಡ್ಕೊಳ್ಳಿ, ಮತ್ತೆ ನೀಡಲ್ ಮೇಲೆ ಒನ್ ಟೈಮ್ ದಾರನ ತಗೊಳ್ತಾ ಇದ್ದೀನಿ. ಒನ್ ಟೈಮ್ ದಾರನ ತಗೊಂಡು ಸಿಂಗಲ್ ಕ್ರೋಶೆಯ ಪಕ್ಕದಲ್ಲೇ ನೀಡಲ್ನ ಹಾಕಿ ದಾರನ ಎಳ್ಕೊಂಡು ಮೂ ನೀಡಲ್ ಮೇಲೆ ಮೂರು ಲೂಪ್ ಇರುತ್ತೆ. ಆ ಮೂರು ಲೂಪಿಂದನೂ ನಾನು ಈ ರೀತಿಯಾಗಿ ದಾರನ ಎಳ್ಕೊಳ್ತಾ ಇದ್ದೀನಿ. ನೀವು ನೀಡಲ್ ಮೇಲೆ ದಾರನ ತಗುವಾಗಲೇ ಇಲ್ಲಿ ರೈಟ್ ಸೈಡು ನೋಡಿ, ರೈಟ್ ಹ್ಯಾಂಡನ್ನ ತಿರುಗಿಸ್ಬೇಕು. ಲೆಫ್ಟ್ ಸೈಡಿಂದ ನೀವು ಅಂದರೆ ಲೆಫ್ಟ್ ಹ್ಯಾಂಡಿಂದ ನೀವು ದಾರನ ಬಿಡ್ತಾ ಹೋಗಬೇಕು. ಹಾಗೆ ಈ ಲೆಫ್ಟ್ ಹ್ಯಾಂಡ್ ಮೇಲೆ ದಾರನ ಏನು ಸುತ್ಕೊಂಡಿರ್ತೀರೋ ಫಿಂಗರ್ನ ಅದನ್ನು ಲೂಸಾಗಿ ಬಿಡಬೇಕಾಗುತ್ತೆ. ನೀವು ಟೈಟಾಗಿ ಇಟ್ಕೊಂಡ್ರೆ ನಿಮಗೆ ಹಾಫ್ ಡಬಲ್ ಕ್ರೋಶೆ ಕಂಬ ಆಗಲಿ, ಸಿಂಗಲ್ ಕ್ರೋಶೆ ಅಥವಾ ಚೈನೇ ಆಗಲಿ ತುಂಬ ಟೈಟ್ ಬರುತ್ತೆ. ಇದನ್ನು ಸ್ವಲ್ಪ ಅಂದರೆ ತುಂಬ ಲೂಸಲ್ಲ, ಸ್ವಲ್ಪ ಲೂಸ್ ಬಿಡ್ತಾ ಹೋದರೆ ನಿಮಗೆ ಕರೆಕ್ಟಾಗಿ ನಿಮಗೆ ಹಾಫ್ ಡಬಲ್ ಕ್ರೋಶೆ ಕಂಬ ಅಥವಾ ಸಿಂಗಲ್ ಕ್ರೋಶೆ ಅಥವಾ ಚೈನ್ಸ್ಗಳೆಲ್ಲ ತುಂಬಾ ನೀಟಾಗಿ ಬರುತ್ತೆ. ನೋಡ್ತಾ ಇರಿ ನನ್ನ ಕೈನ ಈ ರೀತಿಯಾಗಿ ನೋಡಿ. ನೀಡಲ್ ಮೇಲೆ ಮತ್ತೆ ಒನ್ ಟೈಮ್ ದಾರನ ತಗೊಂಡು ಹಾಫ್ ಡಬಲ್ ಕ್ರೋಶೆ ಕಂಬದ ಪಕ್ಕದಲ್ಲೇ ನೀಡಲ್ನ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ನಾನು ಸ್ವಲ್ಪ ಲೂಸಾಗಿ ಬಿಡ್ತಾ ಇರ್ತೀನಿ ನೋಡಿ. ಈ ರೀತಿಯಾಗಿ ದಾರನ ಎಳ್ಕೊಂಡು ಮೂರು ದಾರದಿಂದ ಈ ರೀತಿಯಾಗಿ ದಾರನ ಎಳ್ಕೊಂಡ್ರೆ ನಿಮಗೆ ಹಾಫ್ ಡಬಲ್ ಕ್ರೋಶೆ ಕಂಬ ಆಗುತ್ತೆ ನೋಡಿ. ಮತ್ತೆ ನಾನು ನೀಡಲ್ ಮೇಲೆ ದಾರನ ತಗೊಂಡು ಕಂಟಿನ್ಯೂ ಬಟ್ಟೆಗೆ ಹಾಫ್ ಡಬಲ್ ಕ್ರೋಶೆ ಕಂಬನ ಮಾಡ್ಕೊಳ್ತಾ ಇದ್ದೀನಿ.
ನೀವು ಈ ರೀತಿಯಾಗಿ ಹಾಫ್ ಡಬಲ್ ಕ್ರೋಶೆ ಕಂಬನ ಒಂದು ಎಕ್ಸ್ಟ್ರಾ ಕ್ಲಾತ್ನ ಮೇಲೆ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಒಂದು ದಿನ ಅಥವಾ ಎರಡು ದಿನ ನೀವು ಪ್ರಾಕ್ಟೀಸ್ ಮಾಡಬೇಕು. ನಿಮಗೆ ಪ್ರಾಕ್ಟೀಸ್ ಮಾಡಿದರೆ ಹಾಫ್ ಡಬಲ್ ಕ್ರೋಶೆ ಕಂಬ ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ನಿಮಗೆ ಹಾಫ್ ಡಬಲ್ ಕ್ರೋಶೆ ಕಂಬ ಪರ್ಫೆಕ್ಟಾಗಿ ಬಂದ ಮೇಲೆ ನೀವು ನೆಕ್ಸ್ಟ್ ಡಬಲ್ ಕ್ರೋಶೆ ಕಂಬನ ಪ್ರಾಕ್ಟೀಸ್ ಮಾಡ್ಕೋಬೇಕು. ನೋಡಿ, ತುಂಬಾ ಈಸಿ ಹಾಫ್ ಡಬಲ್ ಕ್ರೋಶೆ ಕಂಬ. ಯಾವುದೇ ಬ್ರೈಡಲ್ ಡಿಸೈನ್ ಅಥವಾ ಸಿಂಪಲ್ ಡಿಸೈನ್ಗೂ ಹಾಫ್ ಡಬಲ್ ಕ್ರೋಶೆ ಕಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು ಹಾಫ್ ಡಬಲ್ ಕ್ರೋಶೆ ಕಂಬನ ಕಲ್ತ್ಕೊಂಡ್ರೆ ನೀವು ನೆಕ್ಸ್ಟು ಡಬಲ್ ಕ್ರೋಶೆ ಕಂಬನ ಈಸಿಯಾಗಿ ಮಾಡ್ಕೊಳ್ತಾ ಹೋಗ್ಬೋದು. ನೋಡಿ, ನಾನಿವಾಗ ಎಕ್ಸ್ಟ್ರಾ ಕ್ಲಾತ್ನ ಮೇಲೆ ಯಾವ ರೀತಿಯಾಗಿ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನೋ ಅದೇ ರೀತಿಯಾಗಿ ನೀವು ಎಕ್ಸ್ಟ್ರಾ ಕ್ಲಾತಿಗೆ ಈ ರೀತಿಯಾಗಿ ಪ್ರಾಕ್ಟೀಸ್ ಮಾಡಿ. ಹಾಗೆ ಟೈಟಾಗಿ ದಾರನ ಎಳ್ಕೊಂಡು ನೀವು ಹಾಫ್ ಡಬಲ್ ಕ್ರೋಶೆ ಕಂಬನ ಮಾಡ್ಕೊಳ್ತೀನಿ ಅಂದರೆ ಚೆನ್ನಾಗಿ ಬರಲ್ಲ. ನೋಡಿ, ನೀಡಲ್ ಮೇಲೆ ಒನ್ ಟೈಮ್ ದಾರನ ತಗೊಂಡು ಅದ್ರ ಪಕ್ಕದಲ್ಲೇ, ಅಂದರೆ ಇದು ಪ್ರಾಕ್ಟೀಸಿಗೋಸ್ಕರ ನಾನು ಕಂಟಿನ್ಯೂ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಅಷ್ಟೇ ಕಂಟಿನ್ಯೂ ಎಕ್ಸ್ಟ್ರಾ ಕ್ಲಾತ್ನ ಮೇಲೆ ಈ ರೀತಿಯಾಗಿ ಹಾಫ್ ಡಬಲ್ ಕ್ರೋಶೆ ಕಂಬನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ನಾನು ಈ ರೀತಿಯಾಗಿ ಹಾಫ್ ಡಬಲ್ ಕ್ರೋಶೆ ಕಂಬನ ಮಾಡ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಎಲ್ಲ ಹಾಫ್ ಡಬಲ್ ಕ್ರೋಶೆ ಕಂಬನೂ ಒಂದೇ ಸಮಕ್ಕೆ ಮಾಡ್ಕೊಂಡಿದ್ದೀನಿ. ಒಂದು ಚಿಕ್ಕದು ಒಂದು ದೊಡ್ಡದು ಯಾವುದೇ ಕಾರಣಕ್ಕೂ ನೀವು ಮಾಡ್ಕೊಳ್ಳೋಕೆ ಹೋಗಬಾರ್ದು. ಒಂದೇ ಸಮಕ್ಕೆ ನೀವು ದಾರನ ಎಳ್ಕೊಂಡು ಹೋಗ್ತಾ ಇದ್ದರೆ ನಿಮಗೆ ಹಾಫ್ ಡಬಲ್ ಕ್ರೋಶೆ ಕಂಬ ಪರ್ಫೆಕ್ಟಾಗಿ ಬರುತ್ತೆ. ಹಾಗೆ ಯಾವುದೇ ಡಿಸೈನ್ ಮಾಡಬೇಕಾದ್ರೂ ಈ ರೀತಿಯಾಗಿ ಒಂದು ಎರಡು ನೋಡಿ ಎರಡು ಚೈನ್ನ ಹಾಕಿಬಿಟ್ಟು ಇಲ್ಲಿ ದಾರನ ಕಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಒಂದು ಎರಡರಿಂದ ಮೂರು ಇಂಚು ನೋಡಿ ಈ ರೀತಿಯಾಗಿ ದಾರನ ಕಟ್ ಮಾಡಿಕೊಂಡು ನೀವು ನೀಡಲಿಂದ ನೋಡಿ ನೀಡಲಿಂದ ಈ ರೀತಿಯಾಗಿ ಆಚೆ ಎಳ್ಕೊಂಡ್ರೆ ನೀವು ನೋಡಿ ದಾರನ ಎಳೆದು ಸಹ ನೋಡಿ ಈ ರೀತಿಯಾಗಿ ಎಳೆದ್ರೆ ನಿಮಗೆ ಡಿಸೈನ್ ಬಿಚ್ಚೋಗಲ್ಲ. ನೋಡಿ, ಈ ರೀತಿಯಾಗಿ ನೀವು ಮನೇಲಿ ಎಕ್ಸ್ಟ್ರಾ ಕ್ಲಾತ್ ಏನಿರುತ್ತೋ ಅದ್ರ ಮೇಲೆ ಹಾಫ್ ಡಬಲ್ ಕ್ರೋಶೆ ಕಂಬನ ಪ್ರಾಕ್ಟೀಸ್ ಮಾಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಡಬಲ್ ಕ್ರೋಶೆ ಕಂಬನ ಯಾವ ರೀತಿಯಾಗಿ ಮಾಡೋದು ಅಂತ ಹೇಳಿಬಿಟ್ಟು ವಿಡಿಯೋನ ಮಾಡಿ ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ಹಾಗೆ ಇವಾಗ ನನ್ನ ವಿಡಿಯೋನ ಯಾರು ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ನ ಕೊಡೋದನ್ನು ಮಾತ್ರ ಮರಿಬೇಡಿ.
ಹಾಗೆ ನಾನಿಲ್ಲಿ ಸ್ವಲ್ಪ ಡಿಸೈನು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಹಾಫ್ ಡಬಲ್ ಕ್ರೋಶೆ ಕಂಬನ ಕಲ್ತ್ಕೊಂಡಾದಮೇಲೆ ಈ ರೀತಿಯಾಗಿರೋ ಸಿಂಪಲ್ ಡಿಸೈನ್ಗಳನ್ನ ನೀವು ಸೀರೆಗೆ ಟ್ರೈ ಮಾಡ್ಬೋದು. ಹಾಗೆ.
ನಿಮ್ಮ ಫ್ರೆಂಡ್ಸು ಅಥವಾ ಫ್ಯಾಮಿಲಿಲಿ ಯಾರಾದರೂ ಸೀರೆ ಕುಚ್ಚು ಕಲಿಬೇಕು ಅಂತ ಆಸೆ ಇದ್ದವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. Thank you friends, thank you for watching.